ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ತ್ರಿಮೂರ್ತಿಗಳ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ, ಎಲ್ಲ ವೇದಿಕೆಯ ಮೇಲೆ ಮತ್ತು ಕೆಳಗೆ ಉಪಸ್ಥಿತರಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ. 3 ದಿವಸದಿಂದ ಹವ್ಯಕ ಸಮ್ಮೇಳನ ಭಾಳ ಚೆನ್ನಾಗಿ ನಡೀತಾ ಇದ್ದು, ಭಾಳ ಖುಷಿ ಆಯ್ತು. ಎಷ್ಟೋ ಜನ ಸಿಕ್ಕದ, ಎಲ್ಲೋ ಗುರ್ತಿದ್ದ ಕೇಳ್ತಾ, ಎಲ್ಲರದ್ದು ಗುರ್ತಿರ್ತಿಲ್ಲ, ಆದರೂ ಅವ್ರದ್ದೆಲ್ಲ ಗುರ್ತ ಮಾಡ್ಕೊಂಡಂಗಾತು, ಎಲ್ಲರನ್ನೂ ಮಾತಾಡ್ಸ್ದಂಗಾತು, ಭಾಳ ಚೆನ್ನಾಗಾತು. ಹವ್ಯಕ ಮಹಾಸಭೆ ಅಧ್ಯಕ್ಷರು ಮತ್ತು ಅವರ ತಂಡ ಬಹಳ ಚಂದದಿಂದ ಈ ಕಾರ್ಯಕ್ರಮವನ್ನು ಇಷ್ಟು ಆರ್ಗನೈಸ್ ಮಾಡಿದ್ದ, ನಮ್ಮೆಲ್ಲರನ್ನೂ ಒಟ್ಟು ಸೇರಿಸಿದ್ದ, ಭಾಳ ಖುಷಿ ಆಯ್ತು. ಇವತ್ತು ಮುಗ್ದು ಹೋಗ್ತಲ್ಲಿ ಹೇಳಿ ಬೇಜಾರು ಇದ್ದು, ಈ ಹಬ್ಬಕ್ಕೆ ಊರಿಗೆ ಹೋದಾಗ ಮುಗಿದು ವಾಪಸ್ ಬರೋಕ್ಕಾರೆ ಬೇಜಾರಾಗ್ತಲ್ಲ, ಹಾಗೆ ಈ 3 ದಿವಸದಿಂದ ಇಲ್ಲೇ ಓಡಾಡಿ ಓಡಾಡಿ ಇವತ್ತು ನಾಳೆಯಿಂದ ಕಾರ್ಯಕ್ರಮ ಇಲ್ಲಿಯೇ ಹೇಳೋ ಒಂದು ಬೇಜಾರು ಕೂಡ ಇದ್ದು. ಅದ್ರ ಜೊತೆಗೆ ಇನ್ನೊಂದು ಸಣ್ಣ ಬೇಜಾರಿತ್ತು ನನಗೆ, ಇವ್ರೇನಪ್ಪ ಪತ್ರಕರ್ತರು ಯಾವಾಗಲೂ ನೆಗೆಟಿವ್ನೇ ಹುಡುಕ್ತಾಳೆ ಅಂದ್ಕೊಳ್ಳಿ. ಹವ್ಯಕ ಸಮಾವೇಶದಲ್ಲಿ ಹವ್ಯಕ ಭಾಷೆಯಲ್ಲೇ ಎಲ್ಲವೂ ಮಾತಾಡೋಕ್ಕಾಗಿತ್ತು, ಆದರೆ ವೇದಿಕೆಯಲ್ಲಿ ಬಂದವೆಲ್ಲ ಮೈಕ್ ಕಂಡ್ಕೊಳ್ಳಿ ಯಾಕೋ ಹವ್ಯಕ ಭಾಷೆ ಮರ್ತೋಗ್ತಪ್ಪ. ಕೆಳಗೆ ಸಿಕ್ಕಿದಾಗೆಲ್ಲ ಹವ್ಯಕ ಭಾಷೆಯಲ್ಲೇ ಮಾತಾಡ್ತಾ, ಆದರೆ ಮೈಕ್ ಎದುರಿಗೆ ಬಂದ ಕೂಡ ಹವ್ಯಕ ಭಾಷೆ ಮರ್ತೋಗ್ತು. ಯಾಕೆ ನಮ್ಮ ಹತ್ರ ನಮಗೆ ನಮ್ಮ ಭಾಷೆಯಲ್ಲಿ ಮಾತಾಡಲು ನಮಗೆ ಎಂತ ಕಷ್ಟ, ನಾಚಿಕೆ ಹೇಳ ಅರ್ಥ ಇದ್ದಿಲ್ಲ ನನಗೆ. ಅದಕ್ಕಿಂತ ಸದಾನಂದ ಗೌಡ್ರೆ ಬೆಟರ್ ಅಪ್ಪ ಪಾಪ, ಅವ್ರು ಸ್ವಲ್ಪ ಸ್ವಲ್ಪ ಆದ್ರೂ ಹವ್ಯಕ ಭಾಷೆಯಲ್ಲಿ ಮಾತಾಡಲು ಪ್ರಯತ್ನನಾರು ಮಾಡಿದ್ರು. ನಾವು ಹವ್ಯಕರಾಗಿದ್ಕೊಂಡು ನಾವೇ ನಮ್ಮ ಭಾಷೆ ಮಾತಾಡ್ದೋದ್ರೆ ಬೇರೆಯವ್ರು ಬಂದು ಮಾತಾಡ್ತ್ವ? ಇಲ್ಲಿ ಸುಮಾರು ಜನ ಬಂದ್ಕೊಂಡು ಹವ್ಯಕ ಭಾಷೆ ಉಳಿಸವು, ಹವ್ಯಕ ಸಂಸ್ಕೃತಿ ಉಳಿಸವು ಎಲ್ಲ ಭಾಷಣ ಮಾಡಿದ್ದ, ಸಂತೋಷನೇ, ಉಳಿಸವು ಅಲ್ಲಾಳ ಹೇಳ್ತನಲ್ಲಿ. ಆದ್ರೆ ಯಾರು ಉಳಿಸವು? ಬರೀ ಬೇರೆ ಉಳಿಸರಾಗ್ತಾ? ನಾವೇ ಉಳಿಸಾಡ್ದ ಅಷ್ಟನುವ. ನಾವೇ ಉಳಿಸವು ಅಂದ್ರೆ ಏನು? ನಾವೇ ಭಾಷಣ ಮಾಡವು, ನಾವೇ ಹವ್ಯಕ ಭಾಷೆಯಲ್ಲಿ ಮಾತಾಡವು, ನಾವೇ ಹವ್ಯಕ ಸಂಸ್ಕೃತಿ ಉಳಿಸವು, ಬೇರೆಯವಲ್ಲ. ನಾವು ಬೇರೆಯವಳು ಅಂದ್ಕೊಂಡಾಗಲೇ ಆಗುತ್ತೆ. ಹಾಗಂತ ಸವಿಗನ್ನಡ ಬೇಡಾಳಲ್ಲ, ಹವಿಗನ್ನಡವೇ ನಮ್ದು, ಸವಿಗನ್ನಡವು ನಮ್ದೇ. ನಾವು ನಾವು ಇದ್ದಾಗ ಹವಿಗನ್ನಡ ಇರಲಿ, ಬೇರೆಯವ್ರ ಹತ್ರ ಮಾತಾಡಕ್ಕಾರ ಸವಿಗನ್ನಡ ಇರಲಿ, ಯಾರು ಬೇಡ ಹೇಳಿದ್ದ? ಯಾರ್ದು ತಕರಾರು ಇಲ್ಲ ಇಲ್ಲಿ ಇದಕ್ಕೆ. ಆದ್ರೆ ಈಗ 81 ವರ್ಷ ಆತು, ಅಟ್ಲೀಸ್ಟ್ ಶತಮಾನೋತ್ಸವನಾರು ಸಂಪೂರ್ಣ ಕಾರ್ಯಕ್ರಮ ಹವ್ಯಕ ಭಾಷೆಯಲ್ಲೇ ನಡೆಸುವಂಗಾಗ್ಲಿ, ಮತ್ತು ಅದನ್ನೆಲ್ಲ ನಾವೆಲ್ಲ ನೋಡುವಂಗಾಗ್ಲಿ ಹೇಳಿ ನನ್ನ ಆಶೆ. ಭಾಷೆ ಉಳಿದ್ರೆ ಸಂಸ್ಕೃತಿ ಉಳಿತು ಹೇಳ್ತವಪ್ಪ. ಹಾಗಾಗಿ ಬೇರೆದು ಉಳಿಸ್ತಾ ಇಲ್ಲಿ, ಅದಾರು ಉಳಿಸ್ಕೊಂಬನ ನಂಗ. ಇವತ್ತು ಎಲ್ಲ ಸಂಪಾದಕರು, ಎಲ್ಲ ಹವ್ಯಕರು ಹೇಳಿ ಭಾಳ ಹೆಮ್ಮೆಯಿಂದ ನಂಗೆ ಎಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದೆ. ಈಗ ಮೊನ್ನೆ 3 ದಿವಸದಿಂದ ಸುಮಾರು ಸರಿ ಪ್ರಸ್ತಾಪ ಆತು. ಆದ್ರೆ ಒಂದು ಕಾಲಿತ್ತು, ನೀನು ಲಾಸ್ಟಿಗೆ ಭಟ್ಟ ಹೆಗಡೆ ಬಂದ್ರೆ ಪೇಪರಲ್ಲಿ ಕೆಲಸವೂ ಸಿಗ್ತಿತ್ತಿಲ್ಲೇನ, ಅಥವಾ ಲೇಖನ ಕೂಡ ಪಬ್ಲಿಷ್ ಆಗ್ತಿತ್ತಿಲ್ಲ. ಇಲ್ಲಿ ಕಳವೆಯವರು ಇಲ್ಲೇ ಕೂತಿದ್ರು. ಅವ್ರು ಕಳವೇಳಿ ಎಂತಕ್ಕೆ ಲಾಸ್ಟಿಗೆ ಇಟ್ಕೊಂಡ್ರು ಅಂದ್ರೆ, ಅವ್ರು ಬರೆದದ್ದು ಕನ್ನಡದ ಫೇಮಸ್ ಒಂದು ಪತ್ರಿಕೆಯಲ್ಲಿ ಭಟ್ಟ ಹೆಗಡೆ ಹಾಕಿದ್ರೆ ಪ್ರಕಟಣೆ ಆಗ್ತಿತ್ತಿಲ್ಲ. ಅಂತ ಒಂದು ಕಾಲದಿಂದ ಇವತ್ತು ಎಲ್ಲ ಸಂಪಾದಕರು ಕೂಡ ಹವ್ಯಕರು ಇದ್ದ ಹೇಳುವಂಥ ಸ್ಥಿತಿಗೆ ಬಂದಿಯ ನಂಗ.
ಒಳ್ಳೆ ಬೆಳವಣಿಗೆನೇ ಅಲ್ಲಾಳಲ್ಲ. ಈ ಬೆಂಗಳೂರಲ್ಲಿ ಇವತ್ತು ಹೆಂಗಾಯ್ತು ಅಂತಂದ್ರೆ, ಎಷ್ಟು ಜನರು ಹವ್ಯಕರ ಮನೇಲಿ ತಂಬಳಿ ಇದ್ದ ಇಲ್ಲ, ಅದಕ್ಕಿಂತ ಹೆಚ್ಚಿಗೆ ತಂಬಳಿ ಮನೆ ಇದ್ದು ಬೆಂಗಳೂರಲ್ಲಿ. ಹಾಗಾಗಿ ಹವ್ಯಕ ಸಂಸ್ಕೃತಿ ಏನೋ ಕಡಿಮೆ ಆಗ್ತಾ ಇದ್ದು ಅಥವಾ ಯಾರೋ ಫಾಲೋ ಮಾಡ್ತಾ ಇಲ್ಲ, ಯಾರೋ ನಂಗೆ ಉಳಿಸ್ತಾ ಇಲ್ಲ ಹೇಳುವಂಥದ್ದು ಏನಿಲ್ಲ. ಹವ್ಯಕ ಸಂಸ್ಕೃತಿಯನ್ನ ನಂಗೆ ಇನ್ನು ಬೇರೆಯವಕ್ಕೂ ಕೊಡ್ತಾ ಇದ್ದೆ. ಈಗ ತಂಬಳಿ ಬೇರೆಯವು ಕುಡಿತಾ ಇದ್ದ, ಹವ್ಯಕರು ಮಾತ್ರ ಅಲ್ಲ. ತೊಡೆ ದೇವಿಗೆ ಹವ್ಯಕರಿಗಿಂತ ಜಾಸ್ತಿ ಬೇರೆಯವು ಬೇಡಿಕೆ ಇದ್ದು ತೊಡೆ ದೇವಿಗೆ. ಹಾಗಾಗಿ ಅದು ಆ ನಮೂನಿ ಬೆಳೀತಾ ಇದ್ದು. ಬರೀ ಹವ್ಯಕರು ತಿಂದಿದ್ರೆ ಇಷ್ಟ ಆಗ್ತಿತ್ತಿಲ್ಲ ಮಾರ್ಕೆಟ್. ಸಂಸ್ಕೃತಿ ಬೆಳೀತಾ ಇದ್ದು, ಅದಕ್ಕೇನು ತೊಂದರೆ ಇಲ್ಲ. ನಾವು ಭಾಳ ಏನು ಚಿಂತೆ ಮಾಡುವ ಅಥವಾ ಯೋಚನೆ ಮಾಡುವ, ಅದ್ರ ಬಗ್ಗೆ ಏನು ಯೋಚನೆ ಮಾಡಿ ಅಯ್ಯೋ ಹಿಂಗಾಗೋತಲ್ಲಿ ಹೇಳಿ ಏನೋ ಬೇಜಾರು ಮಾಡೋ ಪರಿಸ್ಥಿತಿ ಇಲ್ಲೇ. ಪಾಸಿಟಿವ್ ಆಗಿ ಹೋಪ. ಭಾಳ ನಾನು ಸಣ್ಣ ಇರಕರಿಂದನೂ ಕನ್ನಡ ನಶಿಸಿ ಹೋತೋಳು ಭಾಷಣ ಕೇಳ್ಕೊಂಡೇ ಬಂದೆ. ಇವತ್ತು ನಾ ಭಾಷಣ ಮಾಡೋ ಸ್ಥಿತಿಗೆ ಬಂದ್ರು ಈಗಲೂ ಅದನ್ನೇ ಹೇಳ್ತಾ, ಕನ್ನಡ ನಶಿಸಿ ಹೋಗ್ತೋಳಿ. ಎಲ್ಲರೂ ನಶಿಸಿ ಹೋದದು ಕಂಡಿದ್ರ ನೀಗ? ಇಲ್ಲಿ ವಿಶ್ವೇಶ್ವರ ಭಟ್ರು ಕೂತಿದ್ರು, ಅವರು ಒಂದ್ರ ಮೇಲೆ ಒಂದು ಪುಸ್ತಕ ಬರೀತಾನೆ ಇದ್ರು, ಮಾರಾಟ ಆಗ್ತಾನೆ ಇದ್ದು ಹೇಳ್ತಾ ಇರ್ತ. ಅದ್ರ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾ ತಿಳ್ಕೊಂಡು ನಮ್ಮತನ ಉಳಿಸ್ಕೊಂಡು ಹಂಗೆ ಮುಂದೋಪ. 3 ದಿವಸದಿಂದ ಭಾಳ ಚರ್ಚೆ ಇಲ್ಲಿ ಶುರು, ಫಸ್ಟ್ ದಿವಸದಿಂದನೇ ಶುರುವಾಯಿತು. ಮಕ್ಕ ಸಾಕಾಗ, ಮಕ್ಕ ಸಾಕಾಗ ಹೇಳಿ. RSSನ ಸರಸಂಘ ಚಾಲಕರು ಮೋಹನ್ ಭಾಗವತರು ಕೂಡ ಈಗ ಒಂದು ಸ್ವಲ್ಪ ದಿವಸದಿಂದ ಅದನ್ನೇ ಹೇಳಿದ್ರು, ಮಕ್ಕ ಸಾಕಾಗ ಎಲ್ಲ ಮೂರು ಮೂರು ಮಿನಿಮಮ್ ಮಾಡೋವಳಿ. ಅದ್ರ ಬಗ್ಗೆ ಏನಾದ್ರು ಹಿಂಗೆ ಯೋಚನೆ ಮಾಡೋವಳಿದ್ರೆ ಇದು ಸಕಾಲ, ಯಾಕೆಂತಂದ್ರೆ ಚಳಿಗಾಲ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಿನಾಯಕ ಬಾವ, ನಿಂಗಳ ಮಾತು ಕೇಳುವಾಗ ಖುಷಿಯಾತು. ಚುಚ್ಚಿದರು ಅದು ಎಂಗಳ ಎಚ್ಚರಿಸಿದ್ದು ಹೇಳುವಂಥದ್ದರ ಈ ಸಭೆಯಲ್ಲಿ ನಿಂಗಳ ಮುಂದೆ ಮತ್ತೊಂದರಿ ನೆನಪಿಸಿಕೊಳ್ಳುತ್ತಾ, ಮುಂದಿನ ಸಮ್ಮೇಳನಲ್ಲಿ ಖಂಡಿತ ನಿಂಗಳ ಮಾತನ್ನು ಎಂಗ ನೆನಪಿಲ್ಲಿ ಮಾಡಿಕೊಳ್ತೇನೆ ಹೇಳಿ ಹೇಳುವುದರ ಹೇಳಿಕೊಳ್ಳುತ್ತಾ, ರಜ್ಜ ನಿಂಗೊಗೆ ಪ್ರೀತಿಯ ಬೆಲ್ಲ ನೀರು ಕೊಟ್ಟು ಮುಂದುವರಿಸುತ್ತೆ ಆಗದ.
ಧನ್ಯವಾದಗಳು ವಿನಾಯಕ್ ಭಟ್ ಮೂರೂರು ಅವರಿಗೆ. ಇದೀಗ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂತಹ ಎಚ್.ಕೆ. ಪಾಟೀಲ್ ಅವರನ್ನ ಮಾತಿಗೆ ಆಹ್ವಾನಿಸ್ತಾ ಇದ್ದೇನೆ. ಹಿರಿಯ ನೀರಾವರಿ ತಜ್ಞರು, ಕೃಷಿಯಲ್ಲಿ ಅನೇಕ ಕ್ರಾಂತಿಯನ್ನೇ ಮಾಡಿರುವಂತಹ ಎಚ್.ಕೆ. ಪಾಟೀಲ್ ಅವರು ಮೋಡ ಬಿತ್ತನೆಯಂತಹ ಕಾನ್ಸೆಪ್ಟ್ಗಳನ್ನ ಬಹಳ ಜನಪ್ರಿಯಗೊಳಿಸಿದವರು. ಅವರನ್ನ ಇದೀಗ ಮಾತಾಡಬೇಕು ಅಂತ ಕೋರ್ಕೊಳ್ತೇನೆ. ಶ್ರೀಯುತ ಎಚ್.ಕೆ. ಪಾಟೀಲ್ ಅವರು.